ಹಾಡು ಸ್ಮರಿಸಯ್ಯ ರಾಮ ಮಂತ್ರ ಎಂಬ ಹಾಡನ್ನು ಇರುವರು ಜೊತೆಯಾಗಿ ಹೇಳುತ್ತೇವೆ. ತದನಂತರ ಸಹಸ್ರಾನೇಕ ಮತ್ತು ಮೃಗಾವತಿಯವರ ಒಂದು ಸನ್ನಿವೇಶದ ನಾಟ್ಯ ವೈಭವವನ್ನು ತಮ್ಮ ಮುಂದೆ ಮಾಡಲಿಕ್ಕಿದ್ದೇವೆ. ಹಣೆಗೆ ತಿಲಕವಿಡಲು ಕಾಂತೆ ಮೋದದಿಂದಲೇ ಎಂಬ ಪದ್ಯಕ್ಕೆ ಮತ್ತೆ ಪುನಃ ಕಾರ್ತಿಕ್ ಅವರು ಸುಧೀರುಪ್ಪರು ಒಂದಾಗಲಿಕ್ಕಿದ್ದಾರೆ. ಅದರ ಮೊದಲು ಶ್ರೀರಾಮನ ಕುರಿತಾದ ಸ್ಮರಿಸಯ್ಯ ರಾಮ ಮಂತ್ರ ಎಂಬ ಹಾಡನ್ನು ನಾವು ಜೊತೆಯಾಗಿ ತಮ್ಮ ಮುಂದೆ ಹೇಳಲಿಕ್ಕಿದ್ದೇವೆ.
ಸ್ಮರಿಸಯ್ಯ ರಾಮ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವುದೀ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವುದೀ ಮಂತ್ರ.
ರಾಮ ಮಂತ್ರ, ರಾಮ ಮಂತ್ರ. ಸ್ಮರಿಸಯ್ಯ ರಾಮ ಮಂತ್ರ. ಸ್ಮರಿಸಯ್ಯ ರಾಮ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವ ಮಂತ್ರ.
ಸ್ಮರಿಸಯ್ಯ ಸ್ಮರಿಸಯ್ಯ ರಾಮ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವುದೇ ಮಂತ್ರ.
ಮರಣ ಭೀತಿಯ ಪರಿಹರಿಸುವ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವ ಈ ಮಂತ್ರ.
ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ, ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ,
ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ,
ಬಗೆ ಬಗೆ ದುರಿತವ ಸುಡುವ ಮಂತ್ರ,
ಬಗೆ ಬಗೆ ದುರಿತವ ಸುಡುವ ಮಂತ್ರ,
ವಿಗಡ ರೋಗಗಳ ದೂರ ಮಾಡುವ ಮಂತ್ರ,
ವಿಗಡ ರೋಗಗಳ ದೂರ ಮಾಡುವ ಮಂತ್ರ,
ಸುಗುಣಕ್ಕೆ ಸುಜ್ಞಾನ ಕೊಡುವುದೀ ಮಂತ್ರ,
ಸುಗುಣರ್ಗೆ ಸುಜ್ಞಾನ ಕೊಡುವುದೇ ಮಂತ್ರ.
ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ,
ಬಗೆ ಬಗೆ ದುರಿತವ ಸುಡುವ ಈ ಮಂತ್ರ,
ವಿಗಡ ರೋಗಗಳ ದೂರ ಮಾಡುವ ಮಂತ್ರ,
ಸುಗುಣರ್ಗೆ ಸುಜ್ಞಾನ ಕೊಡುವುದಿ ಮಂತ್ರ.
ಸುಗುಣಕ್ಕೆ ಸುಜ್ಞಾನ ಕೊಡುವುದೀ ಮಂತ್ರ, ಸುಗುಣಕ್ಕೆ ಸುಜ್ಞಾನ ಕೊಡುವುದೀ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ.
ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನೆಚ್ಚಿನಿ ಕೆಡಬೇಡ.
ಸೋಮಶೇಖರ ತನ್ನ ಬಾಮೆಗೆ ಕೇಳಿದ ಮಂತ್ರ,
ರಾಮ ಮಂತ್ರವ ಜಪಿಸೋ ಹೇ ಮನುಜನೇ, ರಾಮ ಮಂತ್ರವ ಜಪಿಸೋ.
ಸ್ಮರಿಸಯ್ಯ ರಾಮ ಮಂತ್ರ,
ನಿನ್ನ ಮರಣ ಭೀತಿಯ ಪರಿಹರಿಸುವುದೇ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ.
ಜಗದಿ ವಾಲ್ಮೀಕಿಯ ಉದ್ಧರಿಸಿದ ಮಂತ್ರ, ಬಗೆ ಬಗೆ ದುರಿತವ ಸುಡುವ ಮಂತ್ರ,
ವಿಕಟ ರೋಗಗಳ ದೂರ ಮಾಡುವ ಮಂತ್ರ,
ವಿಗಡ ರೋಗಗಳ ದೂರ ಮಾಡುವ ಮಂತ್ರ, ಸುಗುಣಕ್ಕೆ ಸುಜ್ಞಾನ ಕೊಡುವುದಿ ಮಂತ್ರ,
ಸುಗುಣರ್ಗೆ ಸುಜ್ಞಾನ ಕೊಡುವುದೇ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ.
ನಿನ್ನ ಮರಣ ಭೀತಿಯ ಪರಿಹರಿಸುವುದೀ ಮಂತ್ರ.
ಸ್ಮರಿಸಯ್ಯ ರಾಮ ಮಂತ್ರ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಜ ರಾಮ.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಜ ರಾಮ.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಸೀತಾರಾಮ.
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ಸೀತಾರಾಮ.
ಜೈ ಜೈ ರಾಮ ಜೈ ಜೈ ರಾಮ ಜೈ ಜೈ ರಾಮ ಜೈ ಜೈ ರಾಮ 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 ಜಯ ರಾಮ ರಾಮ ಜಯ ರಾಮ ರಾಮ ಜಯ ಜೈ ಜೈ ರಾಮ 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 ಜಯ ರಾಮ ರಾಮ ಜಯ ರಾಮ ರಾಮ ಜಯ ಜೈ ಜೈ ರಾಮ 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 ಜಯ ರಾಮ ರಾಮ ಜಯ ರಾಮ ರಾಮ ಜಯ ಜೈ ಜೈ ರಾಮ ಜೈ ಜೈ ರಾಮ ಸೀತಾರಾಮ ಜೈ ಜೈ ರಾಮ ಸೀತಾರಾಮ ಜೈ ಜೈ ರಾಮ ಸೀತಾರಾಮ ರಾಮ
ರಘುಪತಿ ರಾಮ ರಘುಪತಿ ರಾಮ ರಘುಪತಿ ರಾಮ ರಘುಪತಿ ರಾಮ. ರಾಮ
ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ
ರಾಮ ರಾಮ ಜಯ ರಾಮ ರಾಮ ಜಯ ರಾಮ.
ರಾಮ.